ಈ ಕಡೆ ಈ ಕಡೆ. ನಿಮ್ಮ ಹೆಸರು?
ರಾಜಪ್ಪ.
ಯಾವ ಊರಿದು?
ಚಟ್ನಳ್ಳಿ.
ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ, ಚಟ್ನಳ್ಳಿ ಅಲ್ಲ?
ಹಾಂ ಹಾಂ
ಏನು ಕೆಲಸ ಮಾಡ್ತೀರಿ ನೀವು?
ನಾವು ಹೇಳಿದ್ನಲ್ಲ ಸರ್, ಅದೇ.
ಏನು ಕೆಲಸ ಮಾಡ್ತೀರಿ?
ನಾವು ಇದು ದಾವಣಗೆರೆ ಸಿಟಿ ಒಳಗೆ ಅದೇ ಗೂಡ್ಸ್ ಗಾಡಿ.
ಗೂಡ್ಸ್ ಗಾಡಿ ಮಾಡ್ತೀರಿ.
ಹಾಂ, ಇದೆ ಎರಡು ಎಕರೆ.
ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ? ಎರಡು ಎಕರೆ ಅಲ್ಲ?
ಹಾಂ
ಸುಮಾರು ಇಲ್ಲಿ ಕೊಳೆ ರೋಗದಿಂದ ದೊಡ್ಡ ದೊಡ್ಡ ಗಿಡಗಳೇ ಹೋಗ್ತದವಲ್ಲ, ಸುಮಾರು ಒಂದು ಹತ್ತು ಹತ್ತರಿಂದ ಹನ್ನೆರಡು ಗಿಡ ಹೋಗಿದ್ದಾವೆ ಹೋಗಿದ್ದಾವೆ ಜೊತೆ ಹಿಂದೆ ಈಗ ಆಲ್ರೆಡಿ ಒಂದು ವರ್ಷದಿಂದ ಹೋಗಿರೋ ಒಂದು ಹನ್ನೆರಡು ಹದಿಮೂರು ಗಿಡ ಹೋಗಿದ್ದಾವೆ.
ಹ್ಞೂ ಓಕೆ. ಓ ಹೋಗಿದಾವೆ ಹೋಗಿದಾವೆ ಹಾಂ, ಹೋಗಿದಾವೆ.
ಅದು ಸುಳಿ ಕೊಳೆ ಮತ್ತು ಬೇರು ಕೊಳೆಯಿಂದ ಹೋಗಿರ್ತಕ್ಕಂಥದ್ದು.
ಹೋಗಿರೋ ಹಾಂ.
ಇಷ್ಟೆಲ್ಲ ಆದಮೇಲೂ ಕೂಡ ಈಗ ಆದರೂ ಇದು ಆಕ್ಚುಲಿ ಏನಾಗಿದೆ ಅಂತೇಳಿದರೆ, ಇದು ಕ್ಷಾರೀಯ ಮಣ್ಣು ಅಂದರೆ ಏಳು ಪಾಯಿಂಟ್ ಐದಕ್ಕಿಂತ ಜಾಸ್ತಿ ಬರ್ತಾ ಇದೆ.
ಹ್ಞೂ
ಅದು P H P H ಜಾಸ್ತಿ ಬರ್ತಾ ಇದೆ.
P H. ಹಾಂ
ಇಲ್ಲಿ ನಿರಂತರವಾಗಿ ಒಂದಿಷ್ಟು ರಾಸಾಯನಿಕ ಗೊಬ್ಬರ ಕೊಟ್ಟು ನೀವು ಬೆಳೆ ಮಾಡ್ತಾಯಿದ್ದೀರಿ.
ಹಾಂ ಹಾಂ
ನಿರಂತರವಾಗಿ ಒಂದಿಷ್ಟು ರಾಸಾಯನಿಕ ಗೊಬ್ಬರ ಇದಕ್ಕೆ ಮೆಕ್ಕೆಜೋಳ ಹಾಕಿದ್ದೀರಲ್ಲ ಈಗ, ಇದು ಮೂರನೇ ವರ್ಷ ಗಿಡ ಹೌದಲ್ಲ?
ಹಾಂ
ಮೂರು ಜೂನ್ ಮೂರನೇ ವರ್ಷ ಮೂರನೇ ವರ್ಷದ ಗಿಡ ರಾಸಾಯನಿಕ ಗೊಬ್ಬರ ಕೊಟ್ಟು ಈ ಯಾವುದು ವೆಜಿಟೇಟಿವ್ ಗ್ರೋತ್ ಚೆನ್ನಾಗಿ ಇದು ಯಾವುದು ಕಿರುಗಣಿ ಬೀಳ್ತಿರಲ್ಲ ಇಲ್ಲಿ, ಹೌದ್ ತಾನೆ?
ಮೂರೇ ವರ್ಷ. ಹಾಂ ಹಾಂ ಇಲ್ಲ, ಹೌದು.
ಈಗ ಇದನ್ನ ಯಾವ್ದು ಮೆಕ್ಕೆಜೋಳ ಹಾಕ್ತಿದ್ದೀರಲ್ಲ, ಮೆಕ್ಕೆಜೋಳಕ್ಕೆ ಎಷ್ಟು ಕೊಡ್ತಿದ್ದೀರಿ ರಾಸಾಯನಿಕ ಗೊಬ್ಬರನ?
ಹಾಂ, ಮೆಕ್ಕೆಜೋಳಕ್ಕೆ ಅದೇ ಸಹ ಈಗ ಏನು ಮಾಮೂಲಿ ಕೊಡೋದು ಅಷ್ಟೇ ಕೊಡ್ತೀವಿ.
ಎಷ್ಟು ಎಷ್ಟು ಚೀಲ ಕೊಡ್ತೀರಿ ಇದಕ್ಕೆ?
ಈಗ ನಾಲ್ಕು ಎಕರೆ ಒಂದು ನಾಲ್ಕು ಪ್ಯಾಕೆಟು, ಎರಡು ಕ್ವಿಂಟಲ್.
ಎರಡು ಕ್ವಿಂಟಲ್ ರಾಸಾಯನಿಕ ಗೊಬ್ಬರ ಅಂದರೆ ಇದು ಏನಾಕತ್ ಗೊತ್ತಾ, ಇಲ್ಲಿ ಔಷಧಿನೂ ಸ್ಪ್ರೇ ಮಾಡಿದ್ದೀರಿ, ಈ ಜೊತೆಗೆ ಈಗ ಈ ಗರಿ ಇದೆಯಲ್ಲ, ಈ ಗರಿ ಎಂಡ್ ತನಕನೂ ಕೂಡ ಈ ಗರಿ ಎಂಡ್ ತನಕನೂ ಕೂಡ ಇದು ಬರ್ತದೆ, ಬೇರು ಇರ್ತೈತಿ.
ಹಾಂ ಹಾಂ ಹ್ಞೂ ಹಾಂ ಬೇರೆ ಇರ್ತದ. ಹಾಂ
ಇಲ್ಲಿ ತನಕನೂ ಕೂಡ ಸುಮಾರು ಒಂದು ಎರಡು ಅಡಿ ತನಕನೂ ಬೇರು ಇರ್ತೈತಿ. ಇದು ರಾಸಾಯನಿಕ ಗೊಬ್ಬರ ತಗೊಂಬಿಡ್ತೈತೆ, ಅದು ತಡ ಮಾಡ್ದಂಗೆ ತಗೊಂಬಿಡ್ತೈತಿ, ಉದ್ದಕ್ಕೆ ಬೆಳೀತೈತೆ ಅಷ್ಟೇ.
ಬೇರೆ ಇರ್ತದ. ಹಾಂ ಹಾಂ ಅಷ್ಟೇ ಉದ್ದಕ್ಕೆ ಬೆಳೆಯೋದು.
ಈಗ ಸಗಣಿ ಗೊಬ್ಬರನ ಕೊಟ್ಟಿದ್ದೀರಿ ಇಲ್ಲಿ, ಒಂದು ಮೂರು ಲೋಡ್ ಸಗಣಿ ಗೊಬ್ಬರನ ಕೊಟ್ಟಿದ್ದೀರಿ.
ಹಾಂ ಹ್ಞೂ
ಆದರೂ ಕೂಡ ಕೊಳೆ ರೋಗ ಕಂಟ್ರೋಲ್ ಆಗ್ತಿಲ್ಲ, ಗಿಡ ಹೋಗ್ತದವೆ.
ಹ್ಞೂ
ಇದಕ್ಕೆ ಪರಿಹಾರ ಒಂದೇ ಪರಿಹಾರ, ಮಣ್ಣಿನ ಜೈವಿಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಂತಕ್ಕಂಥ ಕೆಲಸ ಮಾಡಬೇಕು.
ಹಾಂ ಹಾಂ
ಹೆಚ್ಚು ಹೆಚ್ಚಾಗಿ ಹಸಿರಲೆ ಗೊಬ್ಬರ ಮಾಡ್ಕೋಬೇಕು. ಇದು ಈ ಸಲ ತಕ್ಕಂದ್ಮೇಲೆ ಒಂದಿಷ್ಟು ನಾವು ಹೇಳಿರ್ತಕ್ಕಂಥ ಮೆಥಡ್ ಅನುಸರಿಸ್ರಿ. ಈಗ ನಿಮ್ಮ ಬುದ್ಧಿವಂತಿಕೆ ಮೇಲೆ ಏನಾದರೂ ಮಾಡ್ಕೊಳೋದಾದ್ರು ಮಾಡ್ಕೋಬೋದು ತಾವು.
ಹ್ಞೂ ಇಲ್ಲ ಇಲ್ಲ,
ಅಲ್ಲ, ನಿಮ್ಮ ಬುದ್ಧಿವಂತಿಕೆ ಮೇಲೆ ನಿಮಗೇನಾರು ಗೊತ್ತಿದ್ರೆ ಮಾಡ್ಕೋಬಹುದು.
ಗೊತ್ತಿಲ್ಲ, ಅದು ಗೊತ್ತಿಲ್ಲದಕ್ಕೆ ಸರ್ ನಿಮ್ಗೆ ಕರ್ಸಿರೋದು. ಹಾಂ ಹಾಂ ಅರ್ಥ ಆಯ್ತು.
ಹಾಂ, ಈಗ ನೀವು ಹೇಳಿದ್ದು ಅರ್ಥ ಆತಲ್ಲ. ಸಾಯಿಲ್ ಏನಾಗಿದೆ ಅಂದರೆ ಇನ್ನು ಮುಂದೆ ಇನ್ನು ಮುಂದೆ ಹಸಿರಲೆ ಗೊಬ್ಬರ ಮೇಂಟೈನ್ ಮಾಡ್ಕೊಂಡು ಒಂದಿಷ್ಟು ನಾವು ಹೇಳ್ಕೊಂಡ್ ನಾವು ಹೇಳ್ದಂಗೆ ಮಾಡ್ಕೊಂತ ಹೋದರೆ ಗಿಡ ಬರೀ ಉದ್ದಕ್ಕೆ ಬೆಳೆಯಲ್ಲ.
ಇದ್ರೊಳಗೆ ಏನು ಹಾಕಂಗಿಲ್ಲ ಇದು. ಹಾಂ ಹಾಂ ಬೆಳೆಯಲ್ಲ,
ಚೆನ್ನಾಗಿ ಬುಷಾಗಿ ಹೆಂಗೆ ಗೊತ್ತಾ, ಇಲ್ಲಿಂದನೇ ಗರಿ ಚೆನ್ನಾಗಿ ಬಿಚ್ಚಬೇಕು,
ಬಿಚ್ಚಬೇಕು.
ಸರಿನಾ?
Correct correct.
ಈಗ ನಾವು ಚೆಕ್ ಮಾಡ್ಕೊಂತ ಬಂದ್ವಲ್ಲ, ಒಂದು ಕಡೆಯಿಂದ ಚೆಕ್ ಮಾಡ್ಕೊಂತ ಬಂದ್ವಿ, ಎಲ್ಲ ಕಡೆನೂ ಕೂಡ
ಹ್ಞೂ
ಏಳು ಪಾಯಿಂಟ್ ಐದರ ಮೇಲೆ ಬರ್ತೈತಿ ಪಿ ಎಚ್ ಇದ್ರಾಗೆ.
ಪಿ ಎಚ್ ಹೌದು.
ಮಣ್ಣಿನ ರಸಸಾರ ಅಂತಕ್ಕಂಥದ್ದು ಇಲ್ಲಿ ಆಲ್ಕಲೈನ್ ಸಾಯಿಲ್ ಆಗಿರೋದ್ರಿಂದ ಸ್ವಲ್ಪ ಇದು ಕಾರಣ ಏನು ಅಂತಂದರೆ ಒಂದಿಷ್ಟು ನಿರಂತರವಾಗಿ ರಾಸಾಯನಿಕ ಗೊಬ್ಬರ ಚೆನ್ನಾಗಿ ಕೊಡ್ತಾಯಿದ್ದೀರಿ.
ಹಾಂ ಕೊಡ್ತಾ ಇದೀವಿ.
ಇದು ಬಹುವಾರ್ಷಿಕ ಬೆಳೆಯಾಗಿರೋದ್ರಿಂದ ದಯಮಾಡಿ ನಿರಂತರ ರಾಸಾಯನಿಕ ಗೊಬ್ಬರ ಈ ಕೊಟ್ಟ ಬೆಳೆಯಕರ ಕೊಟ್ರೆ ಅಷ್ಟು ಸೂಕ್ತ ಅಲ್ಲ ಅಂತಕ್ಕಂಥದ್ದು ವಿಜ್ಞಾನ ಹೇಳ್ತಾರೆ ನಾವು, ಗೊತ್ತಾದ್ರಾ?
ಹ್ಞೂ ಹೌದು.
ಒಟ್ಟಾರೆ ಸುಳಿ ರೋಗ ಕನಿಷ್ಠ ಅಂತಂದ್ರು ಮೊದಲೊಂದು ಹನ್ನೆರಡು ಗಿಡ ಹಾಕಿದ್ರಿ, ಈಗ ಒಂದು ಹನ್ನೆರಡು ಗಿಡ ಹೋಗಿದ ಮತ್ತೆ ಹೋಗಿದಾವೆ.
ಹೋಗಿದ.
ಸುಮಾರು ಒಂದು ಆರು ತಿಂಗಳು ಅವಧಿನಲ್ಲಿ ಹೋಗಿದಾವರ.
ಹಾಂ ಹೋಗಿದ.
ಇದು ಎಕ್ಸ್ಟೆಂಡ್ ಆಗಬಾರ್ದು ಅಂತ ಅನ್ನೋದಾದ್ರೆ ಇದು ಆಯ್ ನೀರ ಅಥವಾ ಡ್ರಿಪ್ಪಾ?
ಇದು ಡ್ರಿಪ್ ಆಯ್ನೇ ಇರಲ್ಲ, ಬಿಟ್ಟಿಲ್ಲ ಬಿಟ್ಟಿಲ್ಲ.
ಡ್ರಿಪ್ ನೀರು. ಆಯ್ ನೀರು ಎಂದು ಬಿಟ್ಟಿಲ್ಲ. ಆದಷ್ಟು ಡ್ರಿಪ್ ನೀರೇ ಕಂಟಿನ್ಯೂ ಮಾಡಿರಿ. ಗಿಡ ಪಾಡ್ ಬಂದವೆ, ವೆಜಿಟೇಟಿವ್ ಗ್ರೋತ್ ಗ್ರೋತ್ ಫಾಸ್ಟ್ ಬಂತಿದು.
ಹಾಂ ಹಾಂ ಹಾಂ
ಮೂರು ವರ್ಷದ ಗಿಡ ಮುಂದ್ ವರ್ಷದಿಂದ ಒಂದಿಷ್ಟು ಸ್ಟಾರ್ಟ್ ಆಕತ್ತಿದ್ರಾಗೆ.
ಹಾಂ
ಆದಷ್ಟು ಹಸಿರಲ್ಲೇ ಗೊಬ್ಬರಗಳಿಗೆ ಮಹತ್ವ ಕೊಡ್ತಕ್ಕಂಥದ್ದು, ಒಂದಿಷ್ಟು ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ತಕ್ಕಂಥ ಕೆಲಸ ಸ್ಲರಿಗಳನ್ನ ಮಾಡ್ಕೊಳೋದು ಭಾಳ ಒಳ್ಳೆಯದು.
ಹಾಂ
ನಾವು ಹೇಳ್ತಕ್ಕಂಥ ಸಲಹೆಗಳನ್ನ ಅಕ್ಸೆಪ್ಟ್ ಮಾಡಿ ಮುಂದುವರ್ಸೋದು ಒಳ್ಳೆಯದು.
ಮಾಡ್ಬೋದು. ಹಾಂ ಹಾಂ thank you.
Thank you thank you ರಾಜಣ್ಣರೇ.
ಆಯ್ತು.
ನಮ್ಮ ಸಂಪರ್ಕ ಸಂಖ್ಯೆ ಹರಪನಹಳ್ಳಿ ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಇಲ್ಲಿ ಸಂಪರ್ಕಿಸಿ. ಹೆಚ್ಚಿನ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಮತ್ತು ಮಣ್ಣು ಪುನರುಜ್ಜೀವನಕ್ಕಾಗಿ. Thank you one and all.